ಬಸವಣ್ಣ ಮತ್ತು ನಾರಾಯಣ ಗುರುಗಳ ತತ್ವದ ಸಾಮ್ಯತೆಯನ್ನು ನಾವು ನೋಡಿದಾಗ, ಭಾರತದ ಇತಿಹಾಸವು ಕೇವಲ ಯುದ್ಧ, ರಾಜಕೀಯದ ದಾಖಲೆ ಅಲ್ಲ. ಅದು ಜನಮನಗಳಲ್ಲಿ ಕ್ರಾಂತಿ ತಂದ ಮಹಾನ್ ಚಿಂತಕರ, ತತ್ವಜ್ಞಾನಿಗಳ ಮತ್ತು ಸಮಾಜ ಸುಧಾರಕರ ಬದುಕಿನ ಪ್ರೇರಣಾದಾಯಕ ಕಥೆಯಾಗಿದೆ. ನಿಜವಾದ ಇತಿಹಾಸವೆಂದರೆ ಜನಮನಗಳನ್ನು ತಟ್ಟಿದ, ಸಮಾಜವನ್ನು ಕತ್ತಲಿನಿಂದ ಬೆಳಕಿನತ್ತ ಕೊಂಡೊಯ್ದ ಮಹಾನ್ ಚಿಂತಕರು, ಸಂತರು ಮತ್ತು ಸಮಾಜ ಸುಧಾರಕರ ಜೀವನಗಾಥೆ. ಸಮಾಜವು ಜಾತಿ, ಮತ, ಅಸಮಾನತೆ, ಅಸ್ಪೃಶ್ಯತೆ, ಮೂಢನಂಬಿಕೆ, ಶೋಷಣೆಗಳ ಕತ್ತಲಲ್ಲಿ ಮುಳುಗಿದ್ದಾಗ ಆ ಕಾಲಘಟ್ಟದಲ್ಲಿ ಹುಟ್ಟಿದ ಕೆಲವರು ಕೇವಲ ತಮ್ಮ ಕಾಲವನ್ನೇ ಬದಲಾಯಿಸದೆ ಭವಿಷ್ಯದ ಪೀಳಿಗೆಯ ಬದುಕನ್ನೂ ಬೆಳಗಿಸಿದರು. ಅಂಥವರಲ್ಲಿ ಬಸವಣ್ಣ ಮತ್ತು ನಾರಾಯಣ ಗುರು ಇಬ್ಬರೂ ಪ್ರಮುಖರು. 12ನೇ ಶತಮಾನದ ಕರ್ನಾಟಕದಲ್ಲಿ ಬಸವಣ್ಣರು ಕಾಯಕವೇ ಕೈಲಾಸ ಎಂಬ ಘೋಷಣೆಯ ಮೂಲಕ ಶ್ರಮದ ಗೌರವವನ್ನು ಸಾರಿದರು. ಅನುಭವ ಮಂಟಪದ ಮೂಲಕ ಸಮಾನತೆ, ಸೋದರತ್ವ ಮತ್ತು ಸ್ವಾತಂತ್ರ್ಯದ ನೂತನ ಸಾಮಾಜಿಕ ಕ್ರಾಂತಿಗೆ ಅಡಿಗಲ್ಲು ಇಟ್ಟರು. ಅದೇ ರೀತಿಯಲ್ಲಿ 19ನೇ ಶತಮಾನದ ಕೇರಳದಲ್ಲಿ ಗಾಢವಾದ ಜಾತಿ ಭೇದದ ಮಧ್ಯೆ ಜನಿಸಿದ ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂಬ ಮಹಾ ಘೋಷವಾಕ್ಯದ ಮೂಲಕ ಸಮಾಜಕ್ಕೆ ಹೊಸಚೇತನ ತುಂಬಿದರು. ಇಬ್ಬರ ಬದುಕು, ತತ್ವ, ಹೋರಾಟಗಳು ವಿಭಿನ್ನ ಕಾಲ, ಸ್ಥಳಗಳಲ್ಲಿ ನಡೆದಿದ್ದರೂ ಅವರಲ್ಲಿ ಅಚ್ಚರಿಯ ಹೋಲಿಕೆಯಿದೆ. ಬಸವಣ್ಣರು ಮತ್ತು ನಾರಾಯಣ ಗುರುಗಳು ಇಬ್ಬರೂ ಮಾನವೀಯತೆ, ಸಮಾನತೆ ಮತ್ತು ನ್ಯಾಯವನ್ನು ಆಧಾರವಾಗಿಸಿಕೊಂಡ ಸಮಾಜ ಪರಿವರ್ತಕರಾಗಿದ್ದರು. ಅದೇ ಕಾರಣದಿಂದಲೇ ಇತಿಹಾಸವು ನಾರಾಯಣ ಗುರುಗಳನ್ನು ಗೌರವದಿಂದ ಕೇರಳದ ಬಸವಣ್ಣ ಎಂದು ಕರೆಯಲಾಯಿತು. 19ನೇ ಶತಮಾನದ ಕೊನೆಯ ಭಾಗದಲ್ಲಿ ಕೇರಳದಲ್ಲಿ ಜಾತಿ ವಿಭಜನೆ ತೀವ್ರವಾಗಿತ್ತು. ಅಸ್ಪೃಶ್ಯರೆಂದು ಪರಿಗಣಿಸಲ್ಪಟ್ಟ ಸಮುದಾಯದ ಜನರಿಗೆ ದೇವಾಲಯ ಪ್ರವೇಶ, ಸಾರ್ವಜನಿಕ ಬಾವಿ ಬಳಕೆ, ಉತ್ತಮ ಶಿಕ್ಷಣ, ಸಮಾಜದಲ್ಲಿ ಮಾನ್ಯತೆ ಯಾವುದಕ್ಕೂ ಅವಕಾಶ ಇರಲಿಲ್ಲ. ಉನ್ನತ ಜಾತಿಯವರ ದೃಷ್ಟಿಯಲ್ಲಿ ಅವರು ಕೇವಲ ಸೇವೆಗೆ ಯೋಗ್ಯರು ಎಂಬಂತೆ ನಡೆಸಿಕೊಳ್ಳುತ್ತಿದ್ದರು. ಈ ಪರಿಸ್ಥಿತಿಯಲ್ಲಿ ಒಂದು ಶಾಂತ ಸ್ವಭಾವದ, ಆದರೆ ಅಷ್ಟೇ ದಿಟ್ಟ ಮನಸ್ಸಿನ ಯುವಕನಾಗಿ ಇದನ್ನೆಲ್ಲ ಹೊಡೆದೋಡಿಸಲೆಂದೇ ನಾರಾಯಣ ಗುರುಗಳು ಜನಿಸಿದರು. ನಾರಾಯಣ ಗುರು ಅವರು 1856 ಆಗಸ್ಟ್ 20ರಂದು ಕೇರಳದ ತಿರುವನಂತಪುರಂ ಸಮೀಪದ ಚಂಬಳಾಂತಿ ಎಂಬ ಹಳ್ಳಿಯಲ್ಲಿ ಮಾಡನ್ ಆಶನ್ ಮತ್ತು ಕುಟ್ಟಿಯಮ್ಮ ಇವರ ನಾಲ್ಕನೆಯ ಮಗನಾಗಿ ಜನಿಸಿದರು. ತಂದೆ ಸರಳ ಕೃಷಿಕರಾಗಿದ್ದು ಪಾಂಡಿತ್ಯ ವೈರಾಗ್ಯಗಳಲ್ಲಿ ಆಸಕ್ತರಾಗಿದ್ದರು. ತಾಯಿ ಧಾರ್ಮಿಕ ಭಾವನೆಗಳಿಂದ ಕೂಡಿದ ಕರುಣೆಯ ಮನಸ್ಸಿನವರಾಗಿದ್ದರು. ಇಂತಹ ಧಾರ್ಮಿಕ ನೈತಿಕ ವಾತಾವರಣದಲ್ಲಿ ಗುರುಗಳ ಬಾಲ್ಯ ಬೆಳೆದಿತ್ತು. ಬಾಲ್ಯದಲ್ಲೇ ಅವರು ಧ್ಯಾನ, ದೇವರ ಸ್ಮರಣೆ, ಶ್ಲೋಕ ಪಠಣಗಳಲ್ಲಿ ಆಸಕ್ತಿ ತೋರಿದರು. ಧಾರ್ಮಿಕ ಕಥೆಗಳು, ಪೌರಾಣಿಕ ಘಟನೆಗಳು ಅವರನ್ನು ಆಕರ್ಷಿಸುತ್ತಿದ್ದವು. ಗ್ರಾಮದ ಗುರುಕುಲದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಪಡೆದ ಅವರು ಅಲ್ಲಿ ಸಂಸ್ಕೃತ ಮತ್ತು ತಮಿಳು ಭಾಷೆಗಳಲ್ಲಿ ಪಾಂಡಿತ್ಯ ಗಳಿಸಿದರು. ವೇದ ಉಪನಿಷತ್ತುಗಳ ಆಳವಾದ ವಿಚಾರಗಳು, ತತ್ವಶಾಸ್ತ್ರ ಮತ್ತು ನೈತಿಕ ಮೌಲ್ಯಗಳು ಅವರ ಮನಸ್ಸಿನಲ್ಲಿ ಬಾಲ್ಯದಲ್ಲಿಯೇ ಬೇರು ಬಿತ್ತಿದವು. ತಮ್ಮ ಬಾಲ್ಯವನ್ನು ಸರಳ ಗ್ರಾಮೀಣ ಪರಿಸರದಲ್ಲೇ ಕಳೆದರೂ ಕೂಡ ನಾರಾಯಣ ಗುರು ಅವರ ಮನಸ್ಸು ಸದಾ ಆಧ್ಯಾತ್ಮಿಕತೆ, ಸಮಾನತೆ ಮತ್ತು ಧಾರ್ಮಿಕ ಚಿಂತನೆಗಳತ್ತ ಹರಿಯುತ್ತಿತ್ತು. ಬಾಲ್ಯದಲ್ಲೇ ಅವರು ಸಾಮಾನ್ಯ ಮಕ್ಕಳಂತೆ ಆಟ ಪಾಠಗಳಲ್ಲಿ ಹೆಚ್ಚು ತೊಡಗದೆ ಮೌನ, ಧ್ಯಾನ ಮತ್ತು ಜ್ಞಾನಾರ್ಜನೆಗೆ ಹೆಚ್ಚು ಒತ್ತು ನೀಡುತ್ತಿದ್ದರು. ಇದರ ಫಲವಾಗಿ ತಮ್ಮ ಸಮವಯಸ್ಕರಲ್ಲಿ ವಿಭಿನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡರು. ಯೌವನದ ಅವಧಿಯಲ್ಲೇ ಅವರು ತತ್ವಶಾಸ್ತ್ರ, ಯೋಗ ಹಾಗೂ ವೇದಾಂತದ ಆಳವಾದ ಅಧ್ಯಯನದಲ್ಲಿ ತೊಡಗಿಕೊಂಡರು. ಅದೆಷ್ಟೇ ಕಷ್ಟಕರವಾದರೂ ನಾನು ಕಲಿತ ವಿದ್ಯೆ ನನಗೆ ಮಾತ್ರವಲ್ಲ, ಅದು ಸಮಾಜಕ್ಕೂ ಉಪಯೋಗವಾಗಬೇಕು ಎಂಬ ಬಲವಾದ ನಂಬಿಕೆ ಅವರ ಹೃದಯದಲ್ಲಿ ಬೇರೂರಿತ್ತು. ಈ ನಂಬಿಕೆ ಅವರ ಜೀವನದ ದಾರಿದೀಪವಾಗಿ ಕಾರ್ಯನಿರ್ವಹಿಸಿತು. ಪಂಡಿತರಾದ ಅರುಮನಿ ಆಶನ್ ಅವರ ಆಶ್ರಯದಲ್ಲಿ ಅವರು ಸಂಸ್ಕೃತ ವ್ಯಾಕರಣ, ತರ್ಕಶಾಸ್ತ್ರ, ಕಾವ್ಯಶಾಸ್ತ್ರ ಹಾಗೂ ನ್ಯಾಯಕೋಶಗಳ ಅಧ್ಯಯನ ಮಾಡಿದರು. ಕೇವಲ ಪಾಠಗಳನ್ನು ಕಂಠಪಾಠ ಮಾಡುವುದಲ್ಲದೆ ಅದರ ಅರ್ಥ, ತತ್ವವನ್ನು ಗ್ರಹಿಸಿ ಅದನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಂಡಿದ್ದರು. ಗುರುಗಳ ಶ್ರದ್ಧೆ, ಶಿಷ್ಯನ ತೀವ್ರ ಆಸಕ್ತಿ ಈ ಎರಡೂ ಸೇರಿ ಅವರ ವಿದ್ಯಾಭ್ಯಾಸಕ್ಕೆ ಆಳ ಮತ್ತು ಗಂಭೀರತೆ ನೀಡಿದವು. ಅವರು ಸಂಸ್ಕೃತದ ನಿಖರವಾದ ವ್ಯಾಕರಣವನ್ನು ಆಳವಾಗಿ ತಿಳಿದುಕೊಂಡ ಕಾರಣ ಶಾಸ್ತ್ರಗಳ ಅಧ್ಯಯನದಲ್ಲಿ ಅವರಿಗೆ ಯಾವುದೇ ಅಡಚಣೆ ಆಗಲಿಲ್ಲ. ತರ್ಕಶಾಸ್ತ್ರವು ಅವರಿಗೆ ವಿವೇಕ ಬುದ್ಧಿ ನೀಡಿತು. ಕಾವ್ಯವು ಹೃದಯ ಸಂಪನ್ನತೆಯನ್ನು ನೀಡಿದರೆ ನ್ಯಾಯಕೋಶವು ದೃಢವಾದ ಚಿಂತನೆ ಮತ್ತು ವಿಚಾರಶೀಲತೆಯನ್ನು ಬೋಧಿಸಿತು. ಈ ಹಂತದಲ್ಲಿ ಅವರು ಕೇವಲ ವಿದ್ಯಾರ್ಥಿ ಅಷ್ಟೇ ಅಲ್ಲ, ಸಾಧಕನಾಗಿ ರೂಪುಗೊಂಡರು. ವಿದ್ಯಾಭ್ಯಾಸವು ಅವರಿಗೆ ಜ್ಞಾನವನ್ನು ಕೊಟ್ಟರೆ ಆಧ್ಯಾತ್ಮಿಕ ತವಕವು ಜೀವನದ ಗುರಿಯತ್ತ ಕರೆದುಕೊಂಡು ಹೋಯಿತು. ಜ್ಞಾನ ಧ್ಯಾನದಲ್ಲಿ ತೃಪ್ತಿ ಸಿಗದ ಕಾರಣ ಅವರು ಮರುತ್ವಮಲೈ ಪರ್ವತಕ್ಕೆ ತೆರಳಿ ದೀರ್ಘಕಾಲ ತಪಸ್ಸು ನಡೆಸಿದರು. ಅಲ್ಲಿನ ಏಕಾಂತ, ನೈಸರ್ಗಿಕ ಸೌಂದರ್ಯ, ಆಧ್ಯಾತ್ಮಿಕ ಶಾಂತಿ ಅವರ ಮನಸ್ಸನ್ನು ಶುದ್ಧಗೊಳಿಸಿತು. ತಪಸ್ಸಿನ ಫಲವಾಗಿ ಮಾನವ ಕುಲವೆಲ್ಲ ಒಂದೇ ಎಂಬ ಮಹಾಸತ್ಯವನ್ನು ಅರಿತುಕೊಂಡರು. ಈ ಅನುಭವವೇ ಅವರ ಹೃದಯದಲ್ಲಿ ವಿಶ್ವ ಸೋದರತ್ವದ ಸಂಕಲ್ಪ ಹುಟ್ಟಿಸಿ ಜಾತಿ, ಧರ್ಮ, ಲಿಂಗಭೇದವಿಲ್ಲದ ಸಮಾನ ಸಮಾಜ ನಿರ್ಮಾಣ ಎಂಬ ಗುರಿಯನ್ನು ಸ್ಪಷ್ಟಗೊಳಿಸಿತು. 1888ರಲ್ಲಿ ನಾರಾಯಣಗುರು ಅರವಿಪುರಂನಲ್ಲಿ ನಾಯರ್ ನದಿಯಿಂದ ತಂದ ಶಿವಲಿಂಗವನ್ನು ತಾವೇ ಪ್ರತಿಷ್ಠಾಪಿಸಿದರು. ಬ್ರಾಹ್ಮಣರೇ ಮಾತ್ರ ಶಿವಲಿಂಗ ಸ್ಥಾಪಿಸಬಹುದು ಎಂಬ ಶತಮಾನಗಳ ಹಳೆಯ ನಿರ್ಬಂಧವನ್ನು ಧ್ವಂಸ ಮಾಡಿದ ಕ್ಷಣ. ಪ್ರತಿಷ್ಠಾಪನೆಯ ವೇಳೆ ಅವರು ಹೇಳಿದ ಮಾತು ಇಂದಿಗೂ ಜನರ ಹೃದಯಕ್ಕೆ ತಾಕುತ್ತದೆ. ನಾನು ಪ್ರತಿಷ್ಠಾಪಿಸಿದ ದೇವರು ಶಿವ, ಆದರೆ ಅವರು ಯಾರಿಗೂ ವಿರೋಧಿಯಲ್ಲ. ಕೆಲವೆಡೆ ಪ್ರತಿಮೆಯ ಬದಲು ಕನ್ನಡಿಗಳನ್ನು ಪ್ರತಿಷ್ಠಾಪಿಸಿ, ನಿಮ್ಮ ಮುಖದಲ್ಲೇ ದೇವರ ರೂಪವಿದೆ, ಎಲ್ಲರೂ ಸಮಾನರು ಎಂಬುದನ್ನು ಮನನ ಮಾಡಿಸಿದರು. ಗುರುಗಳ ಇನ್ನೊಂದು ಸಂದೇಶವೇನೆಂದರೆ ಜಾತಿಯನ್ನು ಹೇಳಬೇಡ, ಕೇಳಬೇಡ ಮತ್ತು ಯೋಚಿಸಲೂ ಬೇಡ ಎಂದರು. ಅಂದಿನ ಕೇರಳದಲ್ಲಿ ಮಹಿಳೆಯರು ಮೇಲ್ಜಾತಿಯವರ ಮುಂದೆ ಎದೆಯ ಭಾಗವನ್ನು ಮುಚ್ಚದೆ ಸೆರಗು ಸರಿಸಿ ಗೌರವ ನೀಡಬೇಕೆಂಬ ಕೆಟ್ಟ ಸಂಪ್ರದಾಯವಿತ್ತು. ಗುರುಗಳು ಈ ಸಂಪ್ರದಾಯದ ವಿರುದ್ಧ ದಿಟ್ಟವಾಗಿ ನಿಂತರು. ಮಹಿಳೆಯರಿಗೆ ಶಿಕ್ಷಣ, ಧಾರ್ಮಿಕ ಪ್ರವೇಶ, ಸ್ವಾತಂತ್ರ್ಯ ವಸ್ತ್ರಧಾರಣೆ ಎಲ್ಲದರ ಕುರಿತು ಹೋರಾಟ ನಡೆಸಿದರು.
1903ರಲ್ಲಿ ನಾರಾಯಣ ಗುರುಗಳು ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂ SNDP ಎಂಬ ಸಂಘಟನೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆ ಮೂಲಕ ಅವರು ಸಮಾಜದಲ್ಲಿ ಶಾಶ್ವತ ಬದಲಾವಣೆ ತರಲು ಮಹತ್ವಪೂರ್ಣ ಪ್ರಯತ್ನಗಳನ್ನು ಆರಂಭಿಸಿದರು. ಸಂಘಟನೆ ಕಾರ್ಯದಲ್ಲಿ 70ಕ್ಕೂ ಹೆಚ್ಚು ದೇವಾಲಯಗಳನ್ನು ನಿರ್ಮಿಸಿ ಜನರಿಗೆ ಸಮಾನ ಪ್ರವೇಶವನ್ನು ನೀಡಿದರು. ಇದೇ ವೇಳೆ ಶಿಕ್ಷಣದ ಮಟ್ಟ ಹೆಚ್ಚಿಸಲು ಶಾಲೆಗಳು, ವಿದ್ಯಾರ್ಥಿಗಳಿಗೆ ವಸತಿ ನಿಲಯಗಳು ಮತ್ತು ಯುವಕರಿಗೆ ಉದ್ಯೋಗ ತರಬೇತಿ ಕೇಂದ್ರಗಳು ಆರಂಭಿಸಿದರು. ಈ ಮೂಲಕ ಅವರು ಕೇವಲ ಧಾರ್ಮಿಕ ಚಟುವಟಿಕೆಗಷ್ಟೇ ಸೀಮಿತವಾಗದೆ ಜಾತಿ ಭೇದದ ನಡುವೆಯೂ ಆರ್ಥಿಕ ಮತ್ತು ಶೈಕ್ಷಣಿಕ ಬಲವರ್ಧನೆಯ ಮೂಲಕ ಸಮಾಜವನ್ನು ಎಬ್ಬಿಸುವ ಮಹತ್ವದ ಹಾದಿ ನಿರ್ಮಿಸಿದರು. ಗುರುಗಳು ಧಾರ್ಮಿಕ ನಾಯಕರಷ್ಟೇ ಅಲ್ಲ, ಸಾಮಾಜಿಕ ಸುಧಾರಕರೂ ಆಗಿದ್ದರು. ಮದ್ಯಪಾನ, ಪ್ರಾಣಿ ಬಲಿ, ಜಾತಿ ಆಧಾರಿತ ಪೂಜೆ, ಬಾಲ್ಯ ವಿವಾಹ ಪದ್ಧತಿ, ಮೂಢನಂಬಿಕೆಗಳ ವಿರುದ್ಧ ಜಾಗೃತಿ ಮೂಡಿಸಿದರು. ದೇವರು ಎಲ್ಲರಿಗೂ ಸಮಾನ, ಭಕ್ತಿ ಜಾತಿ ಮತವನ್ನರಿಯದು ಎಂಬ ಸತ್ಯವನ್ನು ಬೋಧಿಸಿದರು. ಸಮಾಜ ಬದಲಾವಣೆ ಬಲದಿಂದ ಅಲ್ಲ, ಬುದ್ಧಿ ಮತ್ತು ಜ್ಞಾನದಿಂದಲೇ ಸಾಧ್ಯವೆಂದು ಅವರು ನಂಬಿದರು. ಕರ್ನಾಟಕದ ಮಹಾನ್ ಶರಣ ತತ್ವಜ್ಞಾನಿ ಬಸವಣ್ಣ ಹಾಗೂ ಕೇರಳದ ದಾರ್ಶನಿಕ ಸಾಮಾಜಿಕ ಸುಧಾರಕ ಶ್ರೀ ನಾರಾಯಣ ಗುರು ಇಬ್ಬರೂ ವಿಭಿನ್ನ ಕಾಲ, ವಿಭಿನ್ನ ಪ್ರಾಂತ್ಯಗಳಲ್ಲಿ ಹುಟ್ಟಿದರೂ ಸಹ ಅವರ ಹೃದಯದಲ್ಲಿ ಹೊತ್ತಿದ್ದ ಮಾನವೀಯತೆ, ಸಮಾನತೆ ಮತ್ತು ದೈವಭಕ್ತಿ ಒಂದೇ ಮೌಲ್ಯಗಳಿಗೆ ಸೇರಿಕೊಂಡಿತ್ತು. ಬಸವಣ್ಣನವರು 12ನೇ ಶತಮಾನದಲ್ಲಿ ಜನಿಸಿದ ಅವರು ಭಕ್ತಿಯ ಮೂಲಕ ಸಾಮಾಜಿಕ ಸಮಾನತೆಯನ್ನು ಸ್ಥಾಪಿಸಲು ಶರಣ ಸಂಸ್ಕೃತಿಯನ್ನು ರೂಪಿಸಿದರು. ಅವರು ಕಾಯಕವೇ ಕೈಲಾಸ ಎಂಬ ಮಹೋಕ್ತಿಯ ಮೂಲಕ ಶ್ರಮದ ಮಹತ್ವವನ್ನು ಸಾರಿದರು. ಸಮಾಜದಲ್ಲಿ ಶ್ರಮದ ಆಧಾರದ ಮೇಲೆ ಮಾತ್ರ ಮಾನವ ಗೌರವ ದೊರೆಯಬೇಕು ಎಂದು ಬೋಧಿಸಿದರು. ಬಸವಣ್ಣರು ಲಿಂಗಾಯತ ಚಳುವಳಿಯನ್ನು ಪ್ರಾರಂಭಿಸಿದರು. ಜಾತಿ, ವರ್ಣ, ಲಿಂಗ ಮತ್ತು ಧರ್ಮಗಳಲ್ಲಿ ಬಿದ್ದಿದ್ದ ಭೇದದ ಗೋಡೆಗಳನ್ನು ಮುರಿದು ಶರಣರ ಸಮಾನತಾವಾದಿ ಸಮಾಜವನ್ನು ಕಟ್ಟಿದರು. ಬಸವಣ್ಣನವರ ವಚನಗಳು ಸಾಮಾನ್ಯ ಜನರಿಗೆ ಸರಳವಾದ ಭಾಷೆಯಲ್ಲಿ ಆಳವಾದ ತಾತ್ವಿಕ ಸಂದೇಶಗಳನ್ನು ತಲುಪಿಸುತ್ತವೆ. ಮತ್ತೊಬ್ಬ ಸಮಾಜ ಸುಧಾರಕರಾದ ಕನಕದಾಸರು ಕೂಡ ಹೇಳಿದರು, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರಾ ಎಂದರು. ಇನ್ನು ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು ಎಂಬ ಸಂದೇಶವನ್ನು ಸಾರಿದರು. ನಾರಾಯಣ ಗುರು 19ನೇ ಶತಮಾನದಲ್ಲಿ ಜನಿಸಿದ ಇವರು ಅಸಮಾನತೆ, ಜಾತಿ ವಿಭಜನೆ ಮತ್ತು ಅಜ್ಞಾನದ ವಿರುದ್ಧ ಹೋರಾಡಿದರು. ಅವರು ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಮಾನವ ಕುಲಕ್ಕಾಗಿ ಎಂಬ ಘೋಷಣೆ ನೀಡಿದರು. ಇದರ ಮೂಲಕ ಮಾನವ ಸಮುದಾಯದ ಏಕತೆಯ ಮಹತ್ವವನ್ನು ಸಾರಿದರು. ನಾರಾಯಣ ಗುರು ಕೆಳಗಿನ ಜಾತಿಗಳಿಗೆ ಶಿಕ್ಷಣ, ಸ್ವಾಭಿಮಾನ, ದೇವಾಲಯ ಪ್ರವೇಶ ಮತ್ತು ಸಮಾಜದಲ್ಲಿ ಗೌರವವನ್ನು ತಂದುಕೊಡುವ ಹೋರಾಟ ನಡೆಸಿದರು. ಬಸವಣ್ಣನವರಂತೆ ಗುರುಗಳು ಕೇವಲ ಧಾರ್ಮಿಕ ಸುಧಾರಕರಷ್ಟೇ ಅಲ್ಲ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯ ಜಾಗೃತಿಯ ಶಕ್ತಿಯೂ ಆಗಿದ್ದರು. ಬಸವಣ್ಣರು ಮತ್ತು ನಾರಾಯಣಗುರು ತಮ್ಮ ತಮ್ಮ ಕಾಲದಲ್ಲಿ ಸಮಾಜದಲ್ಲಿ ಬೇರೂರಿದ್ದ ಜಾತಿ, ವರ್ಣ ಅಸಮಾನತೆಗಳನ್ನು ಧ್ವಂಸ ಮಾಡಿ ಹೊಸ ದಾರಿ ತೋರಿಸಿದರು. ಬಸವಣ್ಣರು ಕಾಯಕ ಮತ್ತು ಭಕ್ತಿಯನ್ನು ಒಟ್ಟುಗೂಡಿಸಿ ಸಮಾಜ ಪರಿವರ್ತನೆ ತಂದರೆ, ನಾರಾಯಣಗುರು ಶಿಕ್ಷಣ ಮತ್ತು ಸಮಾನತೆಯನ್ನು ಶಸ್ತ್ರವನ್ನಾಗಿ ಮಾಡಿಕೊಂಡರು. ಬಸವಣ್ಣರು ಕಾಯಕವೇ ಕೈಲಾಸ ಎಂಬ ಮಾತು ಶ್ರಮ ಮತ್ತು ನೈತಿಕ ಬದುಕನ್ನು ಪ್ರತಿಪಾದಿಸಿದರೆ, ನಾರಾಯಣ ಗುರುಗಳ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂಬ ಘೋಷಣೆ ಮಾನವ ತತ್ವದ ಸಾಮಾನ್ಯ ಏಕತೆಯನ್ನು ಪ್ರತಿನಿಧಿಸಿತು. ಇಬ್ಬರು ತಮ್ಮ ಕಾಲದ ಆಧ್ಯಾತ್ಮಿಕ ಕ್ರಾಂತಿಕಾರರು. ಧರ್ಮವನ್ನು ಜನರ ಜೀವನಕ್ಕೆ ಅಳವಡಿಸಿಕೊಂಡು ಸಮಾಜ ಸುಧಾರಣೆಗೆ ಬಳಸಿದವರು. ಬಸವಣ್ಣರು ಶರಣರ ಅಖಂಡ ಸಮಾಜವನ್ನು ಕಟ್ಟಿದರೆ, ನಾರಾಯಣಗುರು ಕೆಳಜಾತಿ ಸಮುದಾಯಗಳನ್ನು ಮುನ್ನಡೆಸುವ ಮೂಲಕ ಸಮಾನತೆಯ ನೂತನ ದಿಕ್ಕು ತೋರಿದರು. ರವೀಂದ್ರನಾಥ್ ಠಾಗೂರ್ ಹೇಳಿದರು, ಜಗತ್ತಿನ ಅನೇಕ ಸಂತರನ್ನು ನಾನು ಕಂಡಿದ್ದೇನೆ, ಆದರೆ ನಾರಾಯಣ ಗುರುಗಳಂತಹ ತೇಜಸ್ವಿ ಕರ್ಮಯೋಗಿಯನ್ನು ಕಂಡಿಲ್ಲ ಎಂದರು. ಮಹಾತ್ಮ ಗಾಂಧೀಜಿಯವರು 1925ರಲ್ಲಿ ಶಿವಗಿರಿಗೆ ಭೇಟಿ ನೀಡಿ ಅವರ ಕಾರ್ಯವನ್ನು ಶ್ಲಾಘಿಸಿದರು. ಗಾಂಧೀಜಿ ಹೇಳಿದರು, ಗುರುಗಳು ಹಿಂಸೆಯಿಂದಲ್ಲ, ಪ್ರೀತಿಯಿಂದ ಕ್ರಾಂತಿ ಮಾಡಿದ್ದಾರೆ ಎಂದರು. ಇಂದಿಗೂ ಜಾತಿ, ಧರ್ಮ ಭೇದ, ಲಿಂಗ ಅಸಮಾನತೆ, ಅಂಧನಂಬಿಕೆಗಳು ಸಮಾಜದಲ್ಲಿ ಸಂಪೂರ್ಣ ಅಳಿದು ಹೋಗಿಲ್ಲ. ನಾರಾಯಣ ಗುರುಗಳ ಬೋಧನೆ ಸಮಾನತೆ, ಶಿಕ್ಷಣ, ಶಾಂತಿ ಇಂದಿಗೂ ಮಾರ್ಗದರ್ಶಕ. ವಿಶೇಷವಾಗಿ ಸ್ವತಂತ್ರ ಚಿಂತನೆ ಮತ್ತು ಆತ್ಮಗೌರವ ಅವರ ಶ್ರೇಷ್ಠ ಪಾಠ. 1928 ಸೆಪ್ಟೆಂಬರ್ 20ರಂದು ಗುರುಗಳು ಶಿವಗಿರಿಯಲ್ಲಿ ಮಹಾಸಮಾಧಿ ಹೊಂದಿದರು. ಪ್ರತಿ ವರ್ಷ ಅಲ್ಲಿಗೆ ಲಕ್ಷಾಂತರ ಭಕ್ತರು ಹರಿದು ಬರುತ್ತಾರೆ. ಶಿವಗಿರಿ ಮಠ, ಅರವಿಪುರಂ ದೇವಾಲಯ ಹಾಗೂ ದೇಶದ ಅನೇಕ ಭಾಗಗಳಲ್ಲಿ ನಿರ್ಮಿಸಲಾದ ಅವರ ಪ್ರತಿಮೆಗಳು, ಸ್ಮಾರಕಗಳು ಅವರ ತತ್ವವನ್ನು ಜೀವಂತವಾಗಿಟ್ಟಿವೆ. 1928ರಲ್ಲಿ ಶಿವಗಿರಿ ಮಠದಲ್ಲಿ ಮಹಾಸಮಾಧಿ ಹೊಂದುವ ಮೊದಲು ಅವರು ಹೇಳಿದರು, ಜನನ ಮರಣಗಳು ನೈಸರ್ಗಿಕ, ಅದಕ್ಕಾಗಿ ಪರಿತಪಿಸಬೇಡಿ. ವಿದ್ಯಾಭ್ಯಾಸ ಮತ್ತು ಸಂಘವನ್ನು ಮರೆಯಬೇಡಿ. ನಿಮಗೆಲ್ಲ ಶುಭವಾಗಲಿ ಎಂದರು. ಗುರುಗಳ ಸಮಾಧಿಯ ಬಳಿಕ ಥಿಯೋಸಫಿಕಲ್ ಸೊಸೈಟಿಯ ಅಧ್ಯಕ್ಷೆ ಎನಿ ಬೆಸೆಂಟರು ಪತ್ರಿಕೆಯಲ್ಲಿ ಹೀಗೆ ಬರೆದಿದ್ದರು: ನಾರಾಯಣ ಗುರುಗಳ ಬದುಕೇ ಸನಾತನ ಧರ್ಮದಂತಿದ್ದು. ಅವರ ಸೇವಾ ವ್ಯಾಪ್ತಿ ವಿಶಾಲವಾಗಿತ್ತು. ಚಿಂತನೆಗಳು ಅಮೂಲ್ಯವಾಗಿದ್ದವು. ಯಾವುದೇ ಲೋಪದೋಷಗಳಿರದ ಜನಪರ ಕಾಳಜಿ ಅವರಿಗೆ ಇತ್ತು. ಇತ್ತೀಚೆಗಿನ ಶತಮಾನದಲ್ಲಿ ಇಂತಹ ಗೌರವ ಮಾನ್ಯತೆಗಳನ್ನು ಪಡೆದ ಸ್ವಾಮಿಗಳು ಯಾರೂ ಇರಲಿಲ್ಲ. ಯೋಗದಲ್ಲಿ ಅವರು ಪತಂಜಲಿ, ಜ್ಞಾನದಲ್ಲಿ ಶಂಕರ, ಅಹಿಂಸೆಯಲ್ಲಿ ಬುದ್ಧ, ಮಾನವೀಯತೆಯಲ್ಲಿ ಯೇಸುಗಳಂತೆ ಇದ್ದರು. ಅವರೊಬ್ಬ ದೇವರ ಅವತಾರವೇ ಆಗಿದ್ದರು. ಭವಿಷ್ಯದಲ್ಲಿ ಅವರನ್ನು ದೇವರೆಂದು ಆರಾಧಿಸುವರು ಎಂದರು. ಬಸವಣ್ಣರು ಅನುಭವ ಮಂಟಪ ಸ್ಥಾಪಿಸಿ ಪ್ರಜಾಪ್ರಭುತ್ವದ ವೇದಿಕೆಯನ್ನು ನಿರ್ಮಿಸಿದರೆ, ನಾರಾಯಣಗುರು SNDP ಮೂಲಕ ಶಿಕ್ಷಣ, ಸಂಘಟನೆ ಮತ್ತು ಆರ್ಥಿಕ ಬಲವರ್ಧನೆ ಸ್ಥಾಪಿಸಿದರು. ಬಸವಣ್ಣರು ಕ್ರಾಂತಿಕಾರಿ ಧೈರ್ಯದಿಂದ ತಕ್ಷಣದ ಬದಲಾವಣೆ ತೋರಿದರೆ, ನಾರಾಯಣಗುರು ಶಾಂತ ಕ್ರಾಂತಿಯ ಮೂಲಕ ನಿಧಾನ ಆದರೆ ಗಾಢ ಬದಲಾವಣೆ ತಂದರು. ಇಬ್ಬರು ಅಸ್ಪೃಶ್ಯತೆ ವಿರೋಧಿಗಳು, ಮಹಿಳಾ ಹಕ್ಕುಗಳ ಹೋರಾಟಗಾರರು ಮತ್ತು ಶ್ರಮಕ್ಕೆ ಗೌರವ ನೀಡಿದವರು. ತಮ್ಮ ತತ್ವ ಮತ್ತು ಜೀವನದ ಮೂಲಕ ಸಮಾಜ ಪರಿವರ್ತನೆಗೆ ಮಹತ್ವದ ಮಾರ್ಗವನ್ನು ತೋರಿದವರು. ಇಂದಿಗೂ ಜಾತಿ, ಧರ್ಮದ ಭೇದ, ಮಹಿಳೆಯರ ಮೇಲಿನ ಅನ್ಯಾಯ, ಮೂಢನಂಬಿಕೆ, ಅಶಿಕ್ಷಣ ಮತ್ತು ಮದ್ಯಪಾನ ಸಮಾಜದಲ್ಲಿ ಕಂಡುಬರುತ್ತಿವೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಸವಣ್ಣ ಮತ್ತು ನಾರಾಯಣ ಗುರುಗಳ ಬೋಧನೆಗಳು ದಾರಿ ತೋರಿಸುತ್ತವೆ. ಅವರ ತತ್ವಗಳು ಇಂದಿನ ಸಮಾಜಕ್ಕೂ ಮಾರ್ಗದರ್ಶಕವಾಗಿದ್ದು, ಸ್ವತಂತ್ರ ಚಿಂತನೆ, ಸಮಾನತೆ ಮತ್ತು ಆತ್ಮಗೌರವದ ಮಹತ್ವವನ್ನು ನೆನಪಿಗೆ ತರುತ್ತವೆ. ಶ್ರೀ ನಾರಾಯಣ ಗುರುಗಳ ಜೀವನವು ಕೇವಲ ಧಾರ್ಮಿಕ ಸಾಧನೆಗಳ ಕಥೆಯಲ್ಲ, ಅದು ಸಮಾಜವನ್ನು ಬದಲಾಯಿಸುವ ಶಾಂತ ಕ್ರಾಂತಿಯ ಪಾಠ. ಅವರು ಹೇಳಿದಂತೆ ಶಿಕ್ಷಣದಿಂದ ಉದ್ಧಾರ, ಸಂಘಟನೆಯಿಂದ ಬಲ, ಉದ್ಯಮದಿಂದ ಪ್ರಗತಿ. ಮಾನವನಲ್ಲಿ ಮನುಜತ್ವ ಬೆಳೆಯಲಿ, ಜಗದಲ್ಲಿ ಶಾಂತಿ ನೆಲೆಸಲಿ.